Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಮನೆಯಲ್ಲಿ ನಾನು ಕಡಿಮೆ ಖರ್ಚಲ್ಲಿ ನೋಡಿ ಹಾರ್ಲಿಕ್ಸ್ ಪುಡಿಯನ್ನು ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದಾಗ ನೋಡಿ, ಕಾಲು ಕೆಜಿ ಬರೀ ಎಷ್ಟಿದೆ ಅಂತ ಹೇಳಿದರೆ 250, 300 ಆ ಥರ ಇದೆ ಅಲ್ವಾ? ಸೊ ಹಾಗಾಗಿ ನೋಡಿ, ನಾವೇ ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಇಲ್ಲದೆ ಇದನ್ನು ಮಾಡ್ಬೋದು. ಹಾಗಾದರೆ ಮಾಡುವಂಥ ವಿಧಾನ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಮಿಕ್ಸರ್ ಜಾರಿಗೆ ನೋಡಿ, ಒಂದು ಕಪ್ಪಷ್ಟು ಸಕ್ಕರೆ ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂತಹ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಿಬಿಟ್ಟು ನೀರನ್ನು ಸೇರಿಸದೆ ನುಣ್ಣಗೆ ಇದನ್ನು ಪುಡಿ ಮಾಡಿಬಿಟ್ಟು ನಾನು ಸೆಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ, ಓಕೆನಾ? ತದನಂತರ ನೋಡಿ, ಇವಾಗ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆಯನ್ನು ಯೂಸ್ ಮಾಡಿ. ತದನಂತರ ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು, ಜೊತೆಗೆ ಮೂಳೆಗಳಿಗೆ ಶಕ್ತಿ ಕೂಡ. ಸೊ ನೋಡಿ, ತುಪ್ಪ ಬಿಸಿ ಆದಮೇಲೆ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ, ಸಣ್ಣ ಉರಿಯಲ್ಲಿ ಕೆಂಪು ಆಗೋವರೆಗೂ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ತಾನೆ ಇರಬೇಕು. ಅಂದರೆ ಹೊಂಬಣ್ಣ ಬರೋ ತನಕ ನೀವು ಇದನ್ನು ಫ್ರೈ ಮಾಡ್ತಾನೆ ಇರಿ. ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ, ತಳ ಹಾಕ್ಕೊಬಿಡುತ್ತೆ, ಸೀದೋಗ್ಬಿಡುತ್ತೆ, ಓಕೆನಾ? ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಫ್ಲೇಮ್ನ ನೀವು ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಅಥವಾ ತುಂಬಾ ಲೋ ಆಗಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು, ಓಕೆನಾ? ತದನಂತರ ನೋಡಿ, ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ಅನ್ಬೇಕಾದ್ರೆ ನಾನು 1 ಕಪ್ಪಷ್ಟು ಹಾಲಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇದು ನೋಡಿ, ಅಂಗಡಿಯಿಂದ ಪರ್ಚೇಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅಂಗಡಿಯಲ್ಲಿ ಯಾರಾದರೂ ಹೋಗ್ತಾ ಇದ್ರೆ ನೋಡಿ, ಅವ್ರ ಹತ್ರ ಕೇಳಿ ಕೊಟ್ಟೆ ಕೊಡ್ತಾರಲ್ವ. ಸೊ ಅದನ್ನೇ ಪುಡಿಯನ್ನು ಬಳಸ್ತಾ ಇರೋದು, ಮಿಲ್ಕ್ ಪೌಡರ್, ಓಕೆನಾ? ಸೊ ಹಾಕಿದಾದ್ಮೇಲೆ ನೋಡಿ, as it is colour transparent ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ತದನಂತರ ನೋಡಿ, ಇವಾಗ ನಾನು ಒಂದು 2ರಿಂದ 3 ಏಲಕ್ಕಿಯನ್ನು ನಾನು ಆದ ತಕ್ಷಣ ಪೌಡರ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಸಮಯ ಇಲ್ಲ ಅಂದರೆ ಮನೇಲಿ ಇರುವಂತಹ ಏಲಕ್ಕಿಯ ಪುಡಿಯನ್ನು ಬಳಸ್ಬಿಟ್ಟು ನಾವು ಹಾಕೊಳ್ಳಿ ಏಲಕ್ಕಿ ಪುಡಿ, ಓಕೆನಾ? ಹಾಕಿದ ಆದಮೇಲೆ ಆ್ಯಸ್ it is ಎಲ್ಲವನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಬಿಡಿ, ಓಕೆನಾ? ನೋಡಿ, ಇವಾಗ ಕಲರ್ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, ಹೊಂಬಣ್ಣ ಬಂದಿದೆ ಅಂದರೆ ಕರೆಕ್ಟಾಗಿ ಇದು ಫ್ರೈ ಆಗಿರುತ್ತೆ. ಸೊ ತಣ್ಣಗೆ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆ ಸ್ಟವ್ ಆಫ್ ಮಾಡಿದ ಆದಮೇಲೆ ತುಂಬ ತಣ್ಣಗೆ ಆದಮೇಲೆ ನೋಡಿ, ರುಬ್ಬಿರುವಂತಹ ನಾನು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬಿಸಿ ಇದ್ದಾಗ ಹಾಕಲಿಕ್ಕೆ ಹೋಗ್ಬೇಡಿ, ಮೆಲ್ಟ್ ಆಗಿಬಿಡುತ್ತೆ. ಸೊ ಹಾಗೆ ತಣ್ಣಗೆ ಆದಮೇಲೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವೇನಾದರೂ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದಾಗ ಅರ್ಧ ಕೆ ಜಿಗೆ ಬಹಳಷ್ಟು ದುಡ್ಡನ್ನು ಕೊಟ್ಬಿಟ್ಟು ತರಬೇಕಾಗುತ್ತಲ್ವ. ಸೊ ಈ ಥರ ನ್ಯಾಚುರಲ್ ಆಗಿ ಕೆಮಿಕಲ್ ಇಲ್ಲದೆ ಇರೋ ಥರ ಮನೆಯಲ್ಲಿ ಘಮ ಘಮ ಅಂತ ಚೆನ್ನಾಗಿ ಪರಿಶುದ್ಧವಾಗಿರುತ್ತೆ, ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಇದ್ರೆ ನೋಡಿ ಆರಾಮಾಗಿ, ದೊಡ್ಡವರು ಹಿರಿಯರು ಎಲ್ಲನೂ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಏನು ಮಾಡ್ತಾ ಇದ್ದೀನಿ ನೋಡಿ, ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಇಟ್ಕೊಂಡು ನೋಡಿ, ಒಂದು ಮಂತ್ ಅಂದರೆ ಒಂದು ತಿಂಗಳ ಇದನ್ನು ಯೂಸ್ ಮಾಡಬಹುದು, ಕೆಡೋದಿಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ನಾವು ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ನ ಆ್ಯಡ್ ಮಾಡದೆ ಮನೆಯಲ್ಲಿ ನ್ಯಾಚುರಲ್ ಆಗಿ ಮಾಡಿರುವಂತಹ ಹಾರ್ಲಿಕ್ಸ್ ಪುಡಿ ಇದಾಗಿದೆ, ಓಕೆನಾ? ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ನೋಡಿ, ಈ ಥರ ಕಂಟೈನರ್ಗೆ ಹಾಕಿಬಿಟ್ಟು ಒಂದು ಜಾಗದಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಬಳಸಿಬಿಟ್ಟು ಯಾವ ಥರ ಹಾರ್ಲಿಕ್ಸ್ ಮಾಡಬೇಕು ಅಂತ ನೋಡೋಣ ಬನ್ನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ.
ಅದೇ ಒಂದು ಸ್ಟವ್ ಮೇಲೆ ನೋಡಿ ಒಂದು ಟೀ ಕಾಫಿ ಮಾಡುವಂತಹ ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಒಂದು ಮಗ್ಗಷ್ಟು ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾರ್ಲಿಕ್ಸ್ ಕಪ್ಪೆ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಅವಾಗ ನಾವೆಲ್ಲ ಪರ್ಚೇಸ್ ಮಾಡಿದಾಗ ಫ್ರೀ ಕೊಟ್ಟಿರುವಂಥ ಇದು ಮಗ್ಗು. ಸೊ ಒಂದು ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ತದನಂತರ ನೋಡಿ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ನಾನು ಒಂದು 2ರಿಂದ 3 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹಾಲು ಕುದಿಸ್ಕೋಬೇಕು, ಓಕೆನಾ. ಈ ಥರ ಕುದಿ ಬಂದಮೇಲೆ ನೋಡಿ ಕರೆಕ್ಟಾಗಿ ಹಾಲೆಲ್ಲ ಚೆನ್ನಾಗಿ ಬಿಸಿಯಾಗಿರುತ್ತೆ. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ ನೋಡಿ, ಇವಾಗ ಅದೇ ಒಂದು ಹಾಲು ಹಾಕಿರುವಂತಹ ಕಪ್ಪಿಗೆ ನಾನು ಸರ್ವ್ ಮಾಡಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಹಾಲು, ಓಕೆನಾ. ತದನಂತರ ನೋಡಿ, ಇವಾಗ ನಾನು ಮಾಡಿರುವಂತಹ ಹಾರ್ಲಿಕ್ಸ್ ಪುಡಿಯನ್ನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಸ್ಪೂನಿಂದ 3 ಸ್ಪೂನಷ್ಟು ಹಾಕೊಂಡಿದ್ದೀನಿ. ನೀವು ದಪ್ಪ ಸ್ಪೂನ್ ಅಥವಾ ದೊಡ್ಡ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಒಂದು ಹಾಕೊಳ್ಳಿ ಸಾಕು, ಓಕೆನಾ. ಹಾಕಿದ್ದಾದಮೇಲೆ ಬಿಸಿ ಇದ್ದಾಗ ಒಂದು ಚಮಚದ ಸಹಾಯದಿಂದ ಎಲ್ಲ ಒಂದು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಮಾತ್ರ, ಹಾರ್ಲಿಕ್ಸ್ಗಿಂತನೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಗೊತ್ತಾಗುತ್ತೆ, ಸರಿನಾ. ಸೊ ನೋಡಿ, ಫೈನಲಾಗಿ ಬಿಸಿ ಬಿಸಿಯಾಗಿರುವಂತಹ ಮನೆಯಲ್ಲಿ ತಯಾರು ಮಾಡಿದ್ದ ಹಾರ್ಲಿಕ್ಸ್ ಪುಡಿಯಿಂದ ಮಾಡಿದ್ದ ಹಾರ್ಲಿಕ್ಸ್ ರೆಡಿಯಾಗಿದೆ. ಬನ್ನಿ ಸೇಯೋಣ. ಸೊ ಈ ರೆಸಿಪಿ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಗಿತ್ತು ಅಂತ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಶುಭವಾಗಲಿ. ಧನ್ಯವಾದಗಳು. ಬಾಯ್, thank you ಎಲ್ಲರಿಗೂ.